ನಾನು ಬದನೆಕಾಯಿ ಗಿಡಗಳಿಗೆ Orbix ಖರೀದಿಸಿದೆ. ಫಲಿತಾಂಶಗಳು ತುಂಬಾ ಚೆನ್ನಾಗಿದೆ. F L ಎಪ್ಪತ್ತೇಳು ಬಳಸಿದ ನಂತರ ಹೂವುಗಳು ಹೆಚ್ಚಾಗಿವೆ, ಕಾಯಿಗಳು ಸಹ ಹೆಚ್ಚು ಬರಲು ಪ್ರಾರಂಭಿಸಿದವು. ಸಸ್ಯವು ಮೂರು ಅಡಿಗಳಿಗಿಂತ ಹೆಚ್ಚು ಬೆಳೆದಿದೆ. ನಾವು ಪ್ರತಿ ಮೂರು ದಿನಕ್ಕೊಮ್ಮೆ ಅದನ್ನು ಕೊಯ್ಲು ಮಾಡುತ್ತೇವೆ ಮತ್ತು ನಮಗೆ ಐದುನೂರು ಕೆಜಿಗಿಂತ ಹೆಚ್ಚು ಸಿಗುತ್ತದೆ. ನಮಸ್ಕಾರ, ನನ್ನ ಹೆಸರು ವಡಿವೇಲು. ನಾನು ಕೃಷ್ಣಗಿರಿ ಜಿಲ್ಲೆಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಬದನೆಕಾಯಿ ಬೆಳೆಯುತ್ತಿದ್ದೇನೆ. ನಾನು ಯಾವುದೇ ರಾಸಾಯನಿಕಗಳನ್ನು ಬಳಸಿಲ್ಲ. ನಾನು A P K S ಕಂಪನಿಯ Abimaan, Orbix ಮತ್ತು F L ಎಪ್ಪತ್ತೇಳು ನಂತಹ ಸಾವಯವ ಔಷಧಿಗಳನ್ನು ಮಾತ್ರ ಬಳಸುತ್ತಿದ್ದೇನೆ. ಆದ್ದರಿಂದ ಕಾಯಿ ಹೆಚ್ಚು ಮತ್ತು ಇಳುವರಿ ಹೆಚ್ಚು. ಹೂವುಗಳು ಸಹ ಹೆಚ್ಚು ಮೂಡುತ್ತಿವೆ. ನೀವು ರಾಸಾಯನಿಕಗಳನ್ನು ಬಳಸಿದರೆ ಇಳುವರಿ ನಾಲ್ಕು ತಿಂಗಳು ಬರುತ್ತದೆ. ಈ ಉತ್ಪನ್ನಗಳನ್ನು ಬಳಸಿದರೆ ಒಂಬತ್ತು ತಿಂಗಳು ಕಾಯಿ ಕೊಯ್ಲು ಮಾಡಬಹುದು. ನಾನು ಬದನೆಕಾಯಿ ಗಿಡಗಳಿಗೆ Orbix ಖರೀದಿಸಿದೆ. ಫಲಿತಾಂಶಗಳು ತುಂಬಾ ಚೆನ್ನಾಗಿವೆ. F L ಎಪ್ಪತ್ತೇಳು ಬಳಸಿದ ನಂತರ ಹೂವುಗಳು ಹೆಚ್ಚು ಅರಳುತ್ತವೆ ಮತ್ತು ಕಾಯಿಗಳು ಸಹ ಹೆಚ್ಚು ಬರಲು ಪ್ರಾರಂಭಿಸಿದವು. ಸಸ್ಯವು ಮೂರು ಅಡಿಗಳಿಗಿಂತ ಹೆಚ್ಚು ಬೆಳೆದಿದೆ. ಇದನ್ನು ಬಳಸುವುದರಿಂದ ನಮಗೆ ಒಂದು ಸಾವಿರ ಕೆಜಿಗಿಂತ ಹೆಚ್ಚು ಕಾಯಿ ಸಿಗುತ್ತವೆ. ಕಾಯಿಯ ಗಾತ್ರ ಮತ್ತು ತೂಕ ಉತ್ತಮವಾಗಿರುತ್ತದೆ. ಫಲಿತಾಂಶವೂ ಉತ್ತಮವಾಗಿರುತ್ತದೆ.